ಈ ಸರ್ಕಾರ ನಿದ್ದೆ ಮಾಡುವ ಸರ್ಕಾರ, ಭ್ರಷ್ಟಾಚಾರ ಬಿಟ್ಟು ಅವರಿಗೆ ಏನೂ ಬೇಕಾಗಿಲ್ಲ. ಮುಖ್ಯಮಂತ್ರಿಗಳು ಇಡೀ ರಾಜ್ಯದಲ್ಲಿ ರಸ್ತೆಗಳೆಲ್ಲ ಗುಂಡಿಗಳು ಬಿದ್ದಿದೆ, ಅದನ್ನ ಮುಚ್ಚಿರಿ ಅಂತೇಳಿ ಕೋರ್ಟ್ ಆದೇಶ ಮಾಡ್ತದೆ. ಇವರು ಭ್ರಷ್ಟಾಚಾರದ ಗುಂಡಿಗಳನ್ನು ಮುಚ್ಕೊಳ್ಳಿಕ್ಕೆ ಹಾಸನದಲ್ಲಿ ಹೋಗಿ ಭಾಷಣ ಮಾಡ್ತಾರೆ, ನಮ್ಮನ್ನು ಯಾರೂ ಏನು ಮಾಡಕ್ಕಾಗೋದಿಲ್ಲ ಅಂತ. ಬಳ್ಳಾರಿಯಲ್ಲಿ ಹೆಣ್ಣು ಮಕ್ಕಳ ಈ ರೀತಿ ಮಾರಣ ಹೋಮ ಆಗ್ತಾ ಇದ್ರೆ ಅವರ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲ ನಿಮಗೆ. ಹೋದ ವಾರ ಆಗಿದ್ದಲ್ಲದೆ ನಿನ್ನೆ ಮತ್ತೆ ಮರುಕಳಿಸಿದೆ ಅದೇ ಆಸ್ಪತ್ರೆಯಲ್ಲಿ. ನಿಮಗೆ ಅದೇ ಈ ಪರಿಸ್ಥಿತಿ ಆಗಬಾರ್ದು ಅಂದ್ರೆ ಕೊನೆ ಪಕ್ಷ ನಿಮ್ಮಿಂದ ತಡೀಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಆಸ್ಪತ್ರೆಯನ್ನು ಮುಚ್ಚಿಬಿಡಿ. ಇದೇನಾ ನೀವು ಹೆಣ್ಣು ಮಕ್ಕಳ ಬಗ್ಗೆ ತೋರಿಸ್ತಕ್ಕಂಥ ಗೌರವ? ಹಸು ಕಂದ ಕೂಡ ನಿನ್ನೆ ತೀರ್ಕೊಂಡಿದೆ, ಅದರ ಬಗ್ಗೆ ನಿಮಗೆ ಗಮನ ಇಲ್ಲ. ಸಮಾವೇಶಗಳು, ಕುರ್ಚಿ ನೀವು ಯಾವಾಗ ಬಿಡ್ತೀರಿ, ಕುರ್ಚಿ ನನ್ಗೆ ಯಾವಾಗ ಕೊಡ್ತೀರಿ, ಒಪ್ಪಂದ ಆಗಿದೆ, ಏ ಒಪ್ಪಂದ ಆಗೇ ಇಲ್ಲ, ಇದ ನಿಮ್ಮ ಸರ್ಕಾರದ ಆಡಳಿತ. ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಲ್ರಿ? ಮಾನ ಮರ್ಯಾದೆ ಇದ್ದಿದ್ರೆ ಇದನ್ನೆಲ್ಲ ಗಮನಿಸ್ತಾ ಇದ್ರಿ. ನೀವು ಆಡಳಿತ ಮಾಡಕ್ ಬಂದಿರೋರು ಸುಳ್ಳು ಪಳ್ಳು ಹೇಳಿ ಅಧಿಕಾರ ಗಿಟ್ಟಿಸಿ ಬಂದಿಲ್ಲಿ ಕುಳಿತು ಇವತ್ತು ಜನರ ಮಾರಣ ಹೋಮ ಮಾಡ್ತಾ ಇದ್ದೀರಿ. ರಾಜ್ಯದಲ್ಲಿ ಭ್ರಷ್ಟಾಚಾರದಲ್ಲಿ ಕೂಪದಲ್ಲಿ ಮುಳುಗಿ ಹೋಗಿದ್ದೀರಿ. ಜನ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಾವು ಸೊಪ್ಪು ಹಾಕೋದಿಲ್ಲ. ಇದು ನಿಮ್ಮ ವಾದ.